Vijayapura ದಲ್ಲಿ ಲೋಕಾಯುಕ್ತ ಪೊಲೀಸರು ಭರ್ಜರಿ ಭೇಟಿಯಾಡಿದ್ದಾರೆ. ಅಂಬೇಡ್ಕರ್ ನಿಗಮದ ವ್ಯವಸ್ಥಾಪಕಿ ಮನೆಯಲ್ಲಿ ಚಿನ್ನದ ರಾಶಿ ರಾಶಿ ಸಿಕ್ಕಿದೆ. ರೇಣುಕಾ ಸಾತರ್ಲೆ ನಿವಾಸದ ಮೇಲೆ ಲೋಕ ದಾಳಿಯನ್ನ ನಡೆಸಿದೆ. ದಾಳಿಯ ಸಂದರ್ಭದಲ್ಲಿ ಚಿನ್ನಾಭರಣ, ಬೆಳ್ಳಿ ವಸ್ತುಗಳು ಕೂಡ ಪತ್ತೆಯಾಗಿದೆ. ಇದರ ಜೊತೆ ಜೊತೆಗೆ ಹಣ ಕೂಡ ಪತ್ತೆಯಾಗಿದೆ. 200 ಗ್ರಾಂ ಚಿನ್ನಾಭರಣ, 2 ಕೆಜಿ ಬೆಳ್ಳಿ, ದಾಖಲೆ ಇಲ್ಲದ 10 ಲಕ್ಷಕ್ಕೂ ಹೆಚ್ಚು ಹಣ ಪತ್ತೆಯಾಗಿದೆ. 50ಕ್ಕೂ ಅಧಿಕ ತರಹೇವಾರಿ ಐಷಾರಾಮಿ ಸನ್ಗ್ಲಾಸ್ಗಳು ಕೂಡ ಪತ್ತೆಯಾಗಿದೆ, ವಾಚ್ಗಳು ಕೂಡ ಪತ್ತೆಯಾಗಿದ್ದಾವೆ. ಮಹಾರಾಷ್ಟ್ರದಲ್ಲಿ ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಇರೋ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಬೆಳ್ಳಂ ಬೆಳಗ್ಗೆ ಲೋಕ ಅಧಿಕಾರಿಗಳು ಸರಿಯಾಗೇ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ನ್ಯಾಯಯುತವಾಗಿ ಬದುಕೊಂಡು ಜೀವನ ಮಾಡಿ ಅಂತಂದ್ರೆ ಈ ರೀತಿಯಾಗಿ ಅನ್ಯಾಯದ ದಾರಿ ಹಿಡಿದು ಲೋಕಾಯುಕ್ತ ಅಧಿಕಾರಿಗಳು ಮನೆ ಬಾಗಿಲು ತಟ್ಟು ಹಾಗೆ ಮಾಡ್ಕೊಳ್ತಾರೆ. ಅಂಬೇಡ್ಕರ್ ನಿಗಮದ ವ್ಯವಸ್ಥಾಪಕಿ ಯಾರಿದ್ದಾರೆ, ರೇಣುಕಾ ಸಾತರ್ಲೆ ಅವರ ನಿವಾಸದ ಮೇಲೆ ಲೋಕಾಧಿಕಾರಿಗಳು ದಾಳಿ ಮಾಡಿರುವಂತದ್ದು ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಲ್ಲ, ಈಕೆನೆ ರೇಣುಕಾ ಸಾತರ್ಲೆ ಇವರ ನಿವಾಸದ ಮೇಲೆ ದಾಳಿಯಾಗಿರುವಂತದ್ದು. ದಾಳಿ ಮಾಡಿದಂತಹ ಸಂದರ್ಭದಲ್ಲಿ ಸನ್ ಗ್ಲಾಸಸ್ಗಳು ಪತ್ತೆಯಾಗಿದ್ದಾವೆ. ಇದರ ಜೊತೆ ಜೊತೆಗೆ ಚಿನ್ನಾಭರಣ, 10 ಲಕ್ಷ ಹಣ ಕೂಡ ಪತ್ತೆಯಾಗಿದೆ. ದಾಖಲೆ ಕೂಡ ಇದ್ಯಾವುದಕ್ಕೂ ಇಲ್ಲ. 10 ಲಕ್ಷವನ್ನ ಮನೆಯಲ್ಲಿ ಯಾಕೆ ಇಟ್ಕೊಂಡಿದ್ದೀರಿ ಅಂತ ಹೇಳಿ ಲೋಕಾಯುಕ್ತ ಅಧಿಕಾರಿಗಳು ಕೇಳಿದಂತಹ ಸಂದರ್ಭದಲ್ಲಿ ದಾಖಲೆಗಳು ಯಾವುವು ಕೂಡ ಸಿಕ್ಕಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. 50ಕ್ಕೂ ಅಧಿಕ ಐಷಾರಾಮಿ ಸನ್ ಗ್ಲಾಸ್ಗಳು ಪತ್ತೆಯಾಗಿದ್ದಾವೆ. ಮತ್ತೆ ಇದರ ಜೊತೆ ಜೊತೆಗೆ ಕೋಟಿ ಬೆಲೆ ಬಾಳುವ ಅಪಾರ್ಟ್ಮೆಂಟ್ ಇರೋ ಬಗ್ಗೆ ಮಾಹಿತಿಗಳು ಕೂಡ ಲಭ್ಯ ಆಗ್ತಾ ಇದೆ. ನಿಯತ್ತ ಕೆಲಸ ಮಾಡಿಕೊಂಡು ನಿಯತ್ತಾಗಿ ದುಡ್ದಿದ್ರೆ ಇಷ್ಟೊಂದೆಲ್ಲ ಸಂಪಾದನೆ ಮಾಡೋದಕ್ಕೆ ನಿಜಕ್ಕೂ ಸಾಧ್ಯ ಆಗೋದೇ ಇಲ್ಲ. ಯಾವುದೇ ಅಧಿಕಾರಿ ಆದ್ರೂ ಸರಿಯೇ, ತಿಂಗ್ಳಿಗೆ ಬರೋ ಸಂಬಳದಲ್ಲೇ ಮನೆ ಮಠ ಮತ್ತೆ ಮಕ್ಕಳ ಸ್ಕೂಲ್ ಫೀಸು ಇಷ್ಟರಲ್ಲೇ ಆಗೋಗ್ಬಿಡತ್ತೆ.